ಎಲ್ರಿಗೂ ನಮಸ್ಕಾರ, ನಮ್ಮೂರ ಅಡುಗೆಗೆ ಸ್ವಾಗತ. ನಾನಿವತ್ತೊಂದು ಸಿಂಪಲ್ಲಾಗಿ ಟೊಮೆಟೊ ಹಸಿ ಗೊಜ್ಜು ಮಾಡ್ತಾಯಿದ್ದೀನಿ. ಅದನ್ನ ಹೇಗೆ ಮಾಡೋದು ಅಂತ ನೋಡೋಣ. ನಾನೊಂದು ಕುಟಾಣಿ ತೊಗೊಂಡಿದ್ದೀನಿ, ಕುಟಕಲ್ಲು. ಅದಕ್ಕೆ 4-5 ಇಲ್ಕ್ ಬೆಳ್ಳುಳ್ಳಿ ಹಾಕಿದ್ದೀನಿ, 2 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಉಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಕುಟ್ಕೊಳ್ಳೋಣ. ಏನು ತುಂಬ ನೈಸಾಗೇನು ಬೇಡ, ತರಿ ತರಿಯಾಗಿ ಕುಟ್ಕೊಳ್ಳೋಣ. ಈ ಗೊಜ್ಜು ಬಿಸಿ ಮುದ್ದೆಗೆ, ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಏನಾದರೂ ಬಾಯಿ ಕೆಟ್ಟಿದಾಗ, ಬಾಯಿ ಹುಷಾರಿಲ್ಲದೆ ಜ್ವರ ಬಂದು ಬಾಯಿ ನಾಲಿಗೆ ಎಲ್ಲ ಒಂಥರ ಟೇಸ್ಟ್ ಸಿಗದೇ ಇದ್ದಾಗ ಈ ಗೊಜ್ಜು ಮಾಡ್ಕೊಂಡು ಈ ಥರ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಎಲ್ಲನೂ ಕುಟ್ಟಿದ್ದೀನಿ ದಪ್ಪ ದಪ್ಪ ತರಿಯಾಗಿ. ಇದನ್ನು ನಾನೊಂದು ಬಟ್ಲಿಗೆ ಹಾಕ್ಕೋತಾ ಇದ್ದೀನಿ. ಈಗ ನಾನು 3 ಟೊಮೆಟೊ ತೊಟ್ಟೆಲ್ಲ ತೆಗೆದು ತಗೊಂಡಿದ್ದೀನಿ. ಅದನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ದಪ್ಪ ದಪ್ಪ ಕಟ್ ಮಾಡಿಕೊಂಡು ಈ ಬಟ್ಲಿಗೆಲ್ಲ ಹಾಕ್ಕೊತೀನಿ. 3 ಟೊಮೆಟೊನೂ ಕಟ್ ಮಾಡ್ಕೊಂಡು ಹಾಕ್ಕೊತೀನಿ. ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ ಈ ಗೊಜ್ಜು. ಈ ಟೊಮೆಟೊನೆಲ್ಲ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ಹಾಕ್ಕೊಂಡು ತುಂಬ ಹಣ್ಣಾಗಿರೋ ಟೊಮೆಟೊ ಸಿಕ್ಕಿದ್ರೆ ಕಟ್ ಮಾಡೋ ಅವಶ್ಯಕತೆಯೇ ಇರಲ್ಲ, ಹಾಗೆ ಕೈಯಲ್ಲಿ ಅದನ್ನ ಕಲಿಸ್ಬೋದು, ಕಿವುಚ್ಬೋದು. ಈಗ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈಗ ಅದನ್ನ ಚೆನ್ನಾಗಿ ಕೈಯಲ್ಲೇ ಕಲಿಸ್ತೀನಿ. ಅದು ರಸ ಬಿಟ್ಕೋಬೇಕು ಚೆನ್ನಾಗಿ ಟೊಮೆಟೊ, ಆ ರೀತಿ ಕಿವುಚ್ಬೇಕು. ಈಗ ನೋಡಿ, ಈ ಥರ ಕಿವುಚ್ಕೊಂಡ್ರೆ ಸಾಕು. ಟೊಮೆಟೊ ರಸ ಎಲ್ಲ ಬಿಟ್ಕೊಂಡಿದೆ. ತುಂಬ ಚೆನ್ನಾಗಿ ಹಣ್ಣಾಗಿರೋ ಟೊಮೆಟೊ ಆದರೆ ತುಂಬ ಚೆನ್ನಾಗಿ ಬರುತ್ತೆ ರಸ. ಈಗ ಈ ಗೊಜ್ಜು ಇಷ್ಟೇ, ಇದು ರೆಡಿಯಾಗಿದೆ. ಈಗ ಇದ್ರ ಮೇಲೆ ಒಂದು ಸ್ವಲ್ಪ ಈಗ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳೋಣ. ಸಾಕಾಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ಮಿಕ್ಸ್ ಮಾಡ್ಕೊಬೋದು. ಹಸಿಮೆಣ್ಸಿನ್ಕಾಯಿ ಜಜ್ಜಿ ಹಾಕ್ಕೋಬೋದು.
ತುಂಬ ಚೆನ್ನಾಗಿರುತ್ತೆ ಗೊಜ್ಜು. ನೀವು ಒಂದ್ಸರಿ ಟ್ರೈ ಮಾಡಿ. ನಾನು ಮಾಡಿರೋ ಈ ಹಸಿ ಟೊಮೆಟೊ ಗೊಜ್ಜು ರೆಸಿಪಿ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.